ಮಹಾತ್ಮ ಗಾಂಧಿಯ ಹೆಸರನ್ನ ಅಳಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯವೇ? ಖಂಡಿತ ಇಲ್ಲ. ಅದು ನೀವು ಸುಮ್ಮನೆ ಹಗಲಲ್ಲಿ ಒಂದು ಕುರ್ಚಿಯಲ್ಲಿ ಕೂತ್ಕೊಂಡು ಕನಸು ಕಾಣಬೇಕಷ್ಟೇ, ಅದು ಖಂಡಿತ ಸಾಧ್ಯವಿಲ್ಲ. ಯಾಕಂದ್ರೆ ಈ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಇರುವ ತನಕ ನೀವು ನಿಮ್ಮ ಯಾವುದೇ ಕುಪಿತತನದ ಕಪಟತನದ ಯೋಜನೆ ಯಾವುದೂ ಇಲ್ಲ. ಯಾಕೆ ಬಿಜೆಪಿಗರೇ ನಿಮ್ಮಲ್ಲಿ ಯೋಜನೆಗಳಿಲ್ವೇ? ಕಾಂಗ್ರೆಸ್ನಲ್ಲಿ ಇದ್ದಂತ ಯೋಜನೆಗಳಿಗೆ ನೀವು ಹೆಸರು ಬದಲಾಯಿಸಿ ಯೋಜನೆ ತರುವಂಥದ್ದು ಎಷ್ಟು ಸರಿ? ನಿಮ್ಮಲ್ಲಿ ಅಷ್ಟು ಬರಗಾಲವೇ? ಅಷ್ಟು ದುರ್ವಿಧಿಯೇ ನಿಮಗೆ? ನಮ್ಮ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನ ನೀವು ಯಾಕೆ ತಿದ್ದುತ್ತೀರಿ? ಅದರ ಅವಶ್ಯಕತೆ ಏನಿತ್ತು? ನಿಮ್ಮಲ್ಲಿ ನಿಮಗೆ ಒಂದು ತಜ್ಞ ತಂಡವಿಲ್ಲವೇ? ಸರ್ಕಾರಕ್ಕೆ ಇದರ ಅಗತ್ಯತೆ ಇಲ್ಲವೇ? ನಿಮ್ಮ ಸರ್ಕಾರಕ್ಕೆ ಯಾವುದೇ ಯೋಜನೆಗಳಿಗೆ ಒಂದು ತಜ್ಞ ತಂಡವನ್ನ ರಚಿಸಿ ಮೊದಲು ದೇಶದ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಒಳ್ಳೆಯ ಉದ್ಯೋಗವನ್ನು ಕೊಡಿಸುವಂತ ಒಂದು ನಿಷ್ಠಾವಂತ ಸರ್ಕಾರವನ್ನ ನೀವು ಮೊದಲು ರಚಿಸಿ ಆಮೇಲೆ ನಮ್ಮ ಯೋಜನೆಗಳಿಗೆ ತಿಲಾಂಜಲಿ ಇಡ್ಲಿಕ್ಕೆ ಬನ್ನಿ. ಆಗಿದ್ದರೆ ನೀವು ನಿಮ್ಮ ಪಕ್ಷವನ್ನ ನಾವು ಸೈ ಅಂತ ಅನಿಸಬಹುದು ನಮಗೆ. ಇಲ್ಲದೆ ನಿಮ್ಮ ಯೋಜನೆಗಳನ್ನ, ನಮ್ಮ ಯೋಜನೆಗಳ ನೀವು ಕದ್ಕೊಂಡು ಎಷ್ಟು ದಿನ ಅಂತ ನೀವು ಮಾಡ್ತಾ ಇದ್ದೀರಿ? ಎಷ್ಟಂದ್ರು ಅದು ಹೆಸರು ಬದಲಾಯಿಸಿದ್ದಲ್ಲವೇ? ಯೋಜನೆಗಳೆಲ್ಲ ನಮ್ಮ ಪಕ್ಷದಲ್ಲವೇ? ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನ, ನಿಮ್ಮ ಯೋಜನೆಗಳನ್ನ ನೀವು ಮಾಡುತ್ತಿರೋದು ಅದೆಷ್ಟು ಸರಿ? ನಿಮ್ಮ ಮನಸ್ಥಿತಿಗೆ ಅದು ಒಪ್ಪುತ್ತಿದೆಯೇ? ನಿಮ್ಮ ಸಂಘಟನೆಗಳಿಗೆ ಅದು ಒಪ್ಪುತ್ತಿದೆಯೇ? ಅದನ್ನು ಅವರು ಒಪ್ಪುತ್ತಿದ್ದಾರೆಯೇ? ಇಷ್ಟು ಒಂದು ದೊಡ್ಡ ದೇಶದ ಪ್ರಧಾನಮಂತ್ರಿಯವರು ಈ ಬಗ್ಗೆ ಆಲೋಚನೆ ಮಾಡಬೇಕು. ನಾನು ಇಂಥದೊಂದು ಕಪಟತನಕ್ಕೆ ಕೈ ಹಾಕಿದ್ರೆ ಇದರ ಮುಂದೆ ಏನು ನಡೀಬಹುದು ಅನ್ನುವಂತ ಒಂದು ಚಿಕ್ಕ ಯೋಚನೆಯನ್ನು ಕೂಡ ಮಾಡದೆ ಯಾರ್ಯಾರ ಒಂದು ಮಾತುಗಳಿಗೆ ನಿಮ್ಮ ಒಂದು ವ್ಯಕ್ತಿತ್ವವನ್ನೇ ಕಳೆದುಕೊಳ್ಳುವಂತ ಪರಿಸ್ಥಿತಿ ತಂದು ಬಿಟ್ಟಿದ್ದೀರಲ್ಲ, ಇದು ಎಷ್ಟು ಸರಿ? ನರೇಂದ್ರ ಮೋದಿಯವರ ಈ ಒಂದು ಯೋಜನೆ ನಮ್ಮ ದೇಶದಲ್ಲಿ ಎಷ್ಟು ವರ್ಷ ನಡೀಬಹುದು? ಮಹಾತ್ಮ ಗಾಂಧಿಯವರು ಹಾಕಿದಂತ ಈ ನಮ್ಮ ನಾಡಿನ ಒಗ್ಗಟ್ಟು, ಹಿಂದೂ, ಕ್ರೈಸ್ತರು, ಮುಸ್ಲಿಮರು, ಪಾರ್ಸಿಕರು, ಜೈನರು ಎಲ್ಲರೂ ನಾವೆಲ್ಲರೂ ಒಂದೇ ತೋಟದ ಹೂಗಳಂತಿರುವಾಗ ನೀವ್ಯಾಕೆ ಬಂದು ನಮ್ಮನ್ನ ದೂರ ದೂರ ಮಾಡುವಂತ ಪ್ರಯತ್ನ ಮಾಡುತ್ತಿದ್ದೀರಿ? ನಿಮ್ದು ಗ್ರಾಮ್ಜಿ ಯೋಮ್ಜಿ ಅದೆಲ್ಲ ಬದಿಗಿರ್ಲಿ, ನಮ್ಮ ನರೇಗಾ ಯೋಜನೆ ಮತ್ತೊಮ್ಮೆ ಬರಲಿ ಅಂತ ಹೇಳುದೇ ನಮ್ಮ ಉದ್ದೇಶ. ನೀವು ಏನೇ ಮಾಡ್ಲಿ, ಏನೇ ಹೇಳಿ, ನೀವು ಏನೇ ಮಾಡಿ, ಆದರೆ ಪರದೇಶದ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳುವಂತ ಕೆಲಸ ನೀವು ಮಾಡುತ್ತಿದ್ರೆ ಅದು ಖಂಡಿತ ತಪ್ಪು. ನಮ್ಮ ಭಾರತ ದೇಶವು ಸ್ವತಂತ್ರ ಸ್ವಾಭಿಮಾನದ ಪಕ್ಷ, ನಮ್ಮ ಪಕ್ಷ ಸ್ವಾಭಿಮಾನದ ಪಕ್ಷ, ಜನರಿಗಾಗಿ ದುಡಿಯುವಂತ ಪಕ್ಷ, ಜನರ ಏಳಿಗೆಯನ್ನ ಬಯಸುವಂತ ಪಕ್ಷ, ಸ್ವಾತಂತ್ರ್ಯ ಹೋರಾಟವನ್ನ ಭಾಗವಹಿಸಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪಕ್ಷ. ಈ ಪಕ್ಷವನ್ನ ನೀವು ನಾಶಗೊಳಿಸ್ಲಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯವಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಖಂಡಿತ ಬರುತ್ತಿದೆ. ನೀವೇ ಕಾದು ನೋಡಿ. ನಮ್ಮ ಈ ಒಂದು ಒಗ್ಗಟ್ಟಿನ ಈ ಒಂದು ಪ್ರದರ್ಶನ ಇವತ್ತು ನಡೀತಾ ಇದೆ, ಮುಂದಿನ ದಿನಗಳಲ್ಲೂ ನಡೆಯಲಿದೆ. ಆತ್ಮೀಯರೇ, ತಾವೆಲ್ಲರೂ ಈ ಒಂದು ಕ್ಷಣದಲ್ಲಿ ನಮ್ಮ ಜೊತೆ ಇದ್ದು ಮುಂದಿನ ದಿನಗಳಲ್ಲಿ ಕೂಡ ಈ ಯೋಜನೆಯ ಒಂದು ಹೆಸರನ್ನು ಬರೀ ಇವರ ಹೆಸರು ಬದಲಾಯಿಸುವುದು, ಇವರಿಗೆ ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಬರೀ ಹೆಸರು ಬದಲಾಯಿಸುವುದು. ಅಲ್ಲಿ ಹೋದ್ರೆ ಆ ಹೆಸರು, ಇಲ್ಲಿ ಇದ್ರೆ ಈ ಹೆಸರು. ಹೆಚ್ಚಾಗಿ ಆ ದೊಡ್ಡ ದೊಡ್ಡ ನಾಯಕರು ರಾಜರುಗಳು ಇಟ್ಟಂತ ಹೆಸರನ್ನು ಬದಲಾಯಿಸಿ ಇವರೊಂದು ಹೆಸರಿಡುವುದು. ಆ ಮನುಷ್ಯನಿಗೆ ಎಂಥದೂ ಇಲ್ಲ, ಹಿಂದೆ ಮುಂದೆ ಯಾವುದು ವ್ಯಕ್ತಿತ್ವವೇ ಇಲ್ಲದಂತೆ ಆ ವ್ಯಕ್ತಿಗಳ ಹೆಸರನ್ನು ಬರೆದು ಒಂದು ದೇಶದಲ್ಲಿ ಅಜ ಅಜಾರಿಕತೆಯನ್ನು ತರುವಂತ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಿದ್ದೀರಲ್ಲ, ಇದು ಖಂಡಿತ ತಪ್ಪು. ಆತ್ಮೀಯರೇ, ನೀವು ಸರ್ವ ಭಾರತದ ಸಮಗ್ರ ನೀತಿಯನ್ನ ಒಮ್ಮೆ ಇತಿಹಾಸವನ್ನ ತಿಳ್ಕೊಳ್ಳಿ. ನಮ್ಮ ದೇಶದ ಇತಿಹಾಸವನ್ನ ನಮ್ಮ ನಾಯಕರು ಹೇಗೆ ನಡೆಸಿಕೊಂಡು ಬಂದಿದ್ದಾರೆ ಅನ್ನೋದನ್ನ ಸ್ವಲ್ಪ ಓದಿಕೊಂಡು ತಿಳಿಯಿರಿ, ಆಮೇಲೆ ನಿಮ್ಮ ಯೋಜನೆಗಳನ್ನ ಜನರಿಗೆ ನೀಡಿ ಎಂದು ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಕೊಟ್ಟಂತ ಎಲ್ಲರನ್ನು ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.